ಅಂಕೋಲಾ ತಾಲೂಕಿನ ರಾಮನಗುಳಿ ಹೆದ್ದಾರಿ ಬಳಿ ನಿಂತಿದ್ದ ಬಿಳಿ ಬಣ್ಣದ ಕಾರೊಂದರಲ್ಲಿ ಬರೋಬ್ಬರಿ 1.15 ಕೋಟಿ ರೂಪಾಯಿ ಪತ್ತೆಯಾಗಿದ್ದು, ಹಣವನ್ನು ವಶಕ್ಕೆ ಪಡೆದ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ಅಂಕೋಲಾ ತಾಲೂಕಿನ ರಾಮನಗುಳಿ ರಾಷ್ಟ್ರೀಯ ಹೆದ್ದಾರಿ 63ರ ಸಮೀಪದ ಅರಣ್ಯ ಪ್ರದೇಶಕ್ಕೆ ಹೋಗುವ ಮಾರ್ಗದಲ್ಲಿ ಬಿಳಿ ಬಣ್ಣದ ಕ್ರೇಟಾ ಕಾರೊಂದು ನಿಂತಿತ್ತು. ಬಹಳ ಸಮಯದಿಂದ ಈ ಕಾರು ನಿಂತಿರುವುದನ್ನು ಗಮನಿಸಿದ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ಅಂಕೋಲಾ ಠಾಣೆ ಪೊಲೀಸರು ಕಾರನ್ನ ಪರಿಶೀಲಿಸಿದಾಗ ಯಾರೂ ಇರಲಿಲ್ಲ. ಆದರೆ ಕಾರಿನಲ್ಲಿ ಕಂತೆ ಕಂತೆ ಹಣವಿರುವುದು ನೋಡಿ ಒಮ್ಮೆ ಪೊಲೀಸರೇ ದಂಗಾಗಿದ್ದಾರೆ. ತಕ್ಷಣ ಪೊಲೀಸರು ಕಾರನ್ನ ಠಾಣೆಗೆ ಸಾಗಿಸಿ ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಕಾರಿನೊಳಗೆ ಹಣದ ಕಂತೆ ಕಂತೆ ನೋಟುಗಳ ಕಟ್ಟುಗಳು ಪತ್ತೆಯಾಗಿದೆ. ಸೀಟ್ನ ಕೆಳಭಾಗದಲ್ಲೆಲ್ಲ ಹಣದ ಕಟ್ಟುಗಳು ಪತ್ತೆಯಾಗಿದೆ. ಸುಮಾರು 1,14,99,500 ರು ಇರುವ ಮಾಹಿತಿ ಇದೆ. ಇದು ಹವಾಲಾ ಹಣವಾಗಿರುವ ಸಾಧ್ಯತೆ ಅಧಿಕವಾಗಿದ್ದು, ಕಾರಿನ ಮಾಡೆಲ್ಗೂ ನಂಬರ್ ಪ್ಲೇಟ್ಗೂ ಹೋಲಿಕೆ ಇರಲಿಲ್ಲ. ಅಲ್ಲದೆ ಕಾರಿನೊಳಗೆ ಬೇರೆ ನಂಬರ್ ಪ್ಲೇಟ್ಗಳು ಇದ್ದು, ಪೊಲೀಸರ ಕಣ್ತಪ್ಪಿಸಿಕೊಂಡು ಹೋಗಲು ಯೋಜನೆ ರೂಪಿಸಿರುವ ಶಂಕೆ ವ್ಯಕ್ತವಾಗಿದೆ. ಇನ್ನು ಈ ಕಾರು ಪತ್ತೆಯಾಗುವಾಗ ಕಾರಿನ ಬೋನೆಟ್ ಡಿಕ್ಕಿ ತೆರೆದ ಸ್ಥಿತಿಯಲ್ಲಿತ್ತು. ಕಾರಿನ ಸೀಟ್ ಕಿತ್ತು ಹೊರಗೆ ಬಿದ್ದಿತ್ತು. ಕಾರಿನ ಗಾಜುಗಳು ಅಲ್ಲಲ್ಲಿ ಜಖಂಗೊಂಡು ಚೂರು ಚೂರಾಗಿ ಬಿದ್ದಿರುವುದನ್ನು ನೋಡಿದರೆ ಈ ಕಾರಿನಲ್ಲಿ ಹಣ ಸಾಗಿಸುತ್ತಿರುವುದು ಗೊತ್ತಿರುವ ಯಾರೋ ತಮ್ಮ ತಮ್ಮೊಳಗೆ ವ್ಯಾವಹಾರಿಕ ಭಿನ್ನಾಭಿಪ್ರಾಯ ಅಥವಾ ಇತರೆ ಕಾರಣಗಳಿಂದ ಜಗಳವಾಡಿಕೊಂಡು ಕೆಲವಷ್ಟು ಹಣವನ್ನ ಹೊತ್ತೊಯ್ದಿರುವ ಅಥವಾ ದರೋಡೆ ಮಾಡಿರಬಹುದೇ ಎಂಬ ಅನುಮಾನ ಕೂಡ ಮೂಡುವಂತಾಗಿದೆ. ಒಟ್ಟಾರೆ ಕಾರಿನಲ್ಲಿ ಹಣ ಬಿಟ್ಟು ಯಾರೂ ಪತ್ತೆಯಾಗದ ಕಾರಣ ಇದು ಹವಾಲಾ ಹಣವೇ ಇರಬೇಕೆಂಬ ಶಂಕೆ ಬಲವಾಗುವ ಸಾಧ್ಯತೆ ಇದೆ. ಹಾಗಾಗಿ ಈ ಪ್ರಕರಣದ ಬಗ್ಗೆ ಪೊಲೀಸರು ತನಿಖೆ ಕೈಗೊಂಡ ಬಳಿಕವೇ ಪ್ರಕರಣದ ಸತ್ಯಾಸತ್ಯತೆ ಹೊರಬರಬೇಕಿದೆ. ಈ ಕಾರ್ಯಾಚರಣೆಯಲ್ಲಿ ಸಿಪಿಐ ಚಂದ್ರಶೇಖರ ಮಠಪತಿ, ಪಿಎಸ್ಐ ಉದ್ದಪ್ಪ ದರೆಪ್ಪನವರ್, ಪಿಎಸ್ಐ ಸುನಿಲ್ ಹುಲ್ಲುಳ್ಳಿ ಮತ್ತು ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸಿದರು. Canara Plus News, Ankola.